Jai Hind friends, so welcome to the Reasoning Specialist YouTube channel. So ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಏನಪ್ಪಾ ಅಂದ್ರೆ ಟಾರ್ಗೆಟ್ SSC GD 2025 ಅನ್ನುವಂಥ ಒಂದು ಥೀಮನ್ನು ಇಟ್ಕೊಂಡು ನಾವು ಮಾಡ್ತಾ ಇರುವಂಥ ಈ ಒಂದು ಟಾರ್ಗೆಟ್ ಅಲ್ಲಿ ಇದು 52ನೇ ವಿಡಿಯೋ ಆಗಿದೆ. ಸೊ ಹಾಗಾದ್ರೆ ಈ 52ನೇ ವಿಡಿಯೋ ಅಂತಂದ ನೋಡ್ರಿ, ಸೊ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ನಿಮಗೆ 10 ಪ್ರಶ್ನೆಗಳನ್ನ ಬಿಡಿಸಲಾಗಿದೆ. ಓಕೆ, ಹಾಗಾದ್ರೆ ಇವು ಎಂತ ಪ್ರಶ್ನೆಗಳಂತಂದ್ರೆ ನೋಡ್ರಿ, ಸೊ ಕಳೆದ ವರ್ಷ ಅಂತಂದ್ರೆ 2024ರಲ್ಲಿ ಆದಂತ ಒಂದು SSC GD ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತ ಪ್ರಶ್ನೆಗಳನ್ನೇ ಕೂಡ ನಾವಿಲ್ಲಿ ಬಿಡಿಸ್ತಾ ಇದೀವಿ. ಹಾಗಾದ್ರೆ ಈ 52ನೇ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ಇವತ್ತು ನಾವು ಶಿಫ್ಟ್ 3 27/2/2024 ಈ ದಿನಾಂಕದಂದು ಆದಂತ ಒಂದು ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ. ಓಕೆ, ಹಾಗಾದ್ರೆ ನೀವೇನಾದ್ರೂ ನೋಡ್ರಿ SSC GD ತಯಾರಿ ಮಾಡ್ತಾ ಇದ್ದಲ್ಲಿ ಸೊ then definitely ಈ ವಿಡಿಯೋಗಳನ್ನ ನೀವು ನೋಡಲೇಬೇಕು. ಸೊ ಈ ವಿಡಿಯೋಗಳನ್ನ ನೀವು ನೋಡಿದ್ದೇ ಆದಲ್ಲಿ ಸೊ 100% ಏನಪ್ಪಾ ಅಂದ್ರೆ ರೀಸನಿಂಗ್ ಅಲ್ಲಿ 20ಕ್ಕೆ 20 ಸ್ಕೋರ್ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸೊ ಯಾರಾದರೂ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಅದೇ ರೀತಿ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸೊ ಬೆಲ್ ಬಟನ್ ಮಾತ್ರ ಒತ್ತೋದನ್ನ ಮರಿಬೇಡಿ. ಫೈನ್. ಹಾಗಾದ್ರೆ ಸೊ ಪ್ರಶ್ನೆಯನ್ನ ನೋಡೋಣ. ಸೊ ಪ್ರಶ್ನೆ ಒಂದು, ಸೊ ಇದು ನೋಡ್ರಿ ಸರಣಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಆಗಿದೆ. ಓಕೆ, ಹಾಗಾದ್ರೆ ನೋಡ್ರಿ ಈ ಸರಣಿಯಲ್ಲಿ ನಾವು ನೋಡಬಹುದಾದ್ರೆ ಸೊ ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆಗೆ ಡಿಫ್ರೆನ್ಸ್ ಅನ್ನೋದು ನೋಡೋಣ. ಓಕೆ, ಹಾಗಾದ್ರೆ ನೋಡ್ರಿ 44 ಇರೋದು 13 ಆಗ್ತಾ ಇದೆ ಅಂತ ನೋಡ್ರಿ, ಮೈನಸ್ ಎಷ್ಟು ಆಗ್ತಾ ಇದೆ. ಫೈನ್. ಸೊ ಹಾಗಾದ್ರೆ 3, 4ರಲ್ಲಿ 3 ಹೋದ್ರೆ 1, 4ರಲ್ಲಿ 1 ಹೋದ್ರೆ 3. ಸೊ ಹಾಗಾದ್ರೆ 31 ಮೈನಸ್ ಆಗ್ತಾ ಇದೆ, ಹೌದಾ? ಹಾಗಾದ್ರೆ ಅದೇ ರೀತಿ ನೋಡ್ರಿ 13ರಿಂದ 50 ಅಂತಂದ್ರೆ ಸೊ 37 ಪ್ಲಸ್ ಆಗ್ತಾ ಇದೆ, ಕರೆಕ್ಟಾ? ಸೊ ಹಾಗಾದ್ರೆ 50 ಇರೋದು 9 ಆಗ್ತಾ ಇದೆ ಅಂತ ನೋಡ್ರಿ, ಮೈನಸ್ 41 ಇದ್ರೆ ಸೊ then so ಇಲ್ಲಿ ನಾವು ನೋಡ್ಬೋದಾದಂತ ನೋಡ್ರಿ 9ರಿಂದ 52 ಅಂತ ನೋಡ್ರಿ, 52ರೊಳಗ ನೀವು ಬೇಕಾದ್ರೆ ಏನ್ ಮಾಡ್ರಿ 9ನ್ನ ಮೈನಸ್ ಮಾಡಿದ್ರೆ ಸೊ 43 ಬರ್ತದ. ಸೊ ಹಾಗಾದ್ರೆ ಬಟ್ ಇಲ್ಲಿ ಏನಾಗೈತಿ ಪ್ಲಸ್ ಆಗಿದೆ, ಕರೆಕ್ಟಾ? ಸೊ ಹಾಗಾದ್ರೆ ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೇಕಾಗಿದ್ದು ಏನು ನಿಮ್ಗೆ ಅರ್ಥ ಆಗ್ತಾ ಇದೆ ಇಲ್ಲಿ? ಓಕೆ, ಇಲ್ಲಿ ನಿಮ್ಗೆ ಏನ್ ಅರ್ಥ ಆಗ್ತಾ ಇದೆ? ಸೊ ನೋಡ್ರಿ ನಂಬರ್ ಅನ್ನು ಅಬ್ಸರ್ವ್ ಮಾಡಿ. ಸೊ ನಂಬರ್ ಅಬ್ಸರ್ವ್ ಮಾಡ್ರಿ, 31, 37, 41, 43. ಓಕೆ, ಈ ಸಂಖ್ಯೆಗಳು ಯಾವ ರೀತಿಯ ಸಂಖ್ಯೆಗಳಾಗ್ಯಾವ, ರೈಟ್? ಆದ್ರೆ ಇಲ್ಲಿ ನೀವು ಜಸ್ಟ್ ಅಬ್ಸರ್ವ್ ಮಾಡಿದಾಗ ನೋಡ್ರಿ ಯಾವ ರೀತಿಯ ಸಂಖ್ಯೆಗಳಾಗ್ಯಾವ ಅಂತಾರ, ಇವು ಒಂದು ಅವಿಭಾಜ್ಯ ಸಂಖ್ಯೆಗಳು ಅದಾವ. ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ನೋಡ್ರಿ ಪ್ರೈಮ್ ನಂಬರ್ಸ್. ಹಾಗಾದ್ರೆ ಪ್ರೈಮ್ ನಂಬರ್ಸ್ ಅಂತ ನೋಡ್ರಿ 31 ಆದ್ಮೇಲೆ 37, 37 ಆದ್ಮೇಲೆ 41, 41 ಆದ್ಮೇಲೆ 43, ಸೊ then 43 ಆದ್ಮೇಲೆ ಯಾವ ಸಂಖ್ಯೆ ಬರ್ತದ ಅಂತಾರ, ಸೊ 47 ನೆಕ್ಸ್ಟ್ ಪ್ರೈಮ್ ನಂಬರ್ ಆಗ್ತದೆ. ಓಕೆ, ಹಾಗಾದ್ರೆ ಇವಾಗ ನೋಡ್ರಿ ಒಂದ್ ಸರ್ತಿ ಪ್ರೈಮ್ ನಂಬರ್ ಮೈನಸ್ ಆಗಿತ್ತು, ಪ್ಲಸ್ ಮೈನಸ್, then ಇಲ್ಲಿ ಪ್ಲಸ್ ಆದ್ರೆ ಮುಂದೆ ನೋಡ್ರಿ ಮೈನಸ್ ಏನಾಗಬೇಕು, 47 ಆಗ್ಬೇಕು, ಹೌದಾ? ಹಾಗಾದ್ರೆ 52ರೊಳಗ 47ನ್ನ ನಾವು ಮೈನಸ್ ಮಾಡಿದ್ರೆ ಸೊ ಏನ್ ಬರ್ತದಂತಾರ ಆನ್ಸರ್ 5 ಬರುತ್ತೆ. ಓಕೆ, ಬಟ್ ಆನ್ಸರ್ ಅಲ್ಲಿ ನೋಡ್ರಿ 1 2 3 4 ಆಪ್ಷನ್ ನೋಡಿದಾಗ ಸೊ ಯಾವ್ದರಲ್ಲಿ ಕೂಡ ಏನಪ್ಪಾ ಅಂದ್ರೆ 5 ಆನ್ಸರ್ ಇಲ್ಲ. ಹಾಗಾದ್ರೆ ಸೊ ನೋಡ್ರಿ, ಒಂದು ವೇಳೆ 5 ಇತ್ತಪ್ಪ ಅಂತಾರೆ ಸೊ ಡೆಫಿನೆಟ್ಲಿ ಅದೇನಾಗ್ತಿತ್ತು, ನಿಮ್ಮ ಆನ್ಸರ್ ಆಗ್ತಾ ಇತ್ತು. ಸೊ ಹಾಗಾದ್ರೆ ಇಲ್ಲಿ 5 ಇಲ್ಲ ಅಂತಾರೆ ನೋಡ್ರಿ, then ನಾವೇನ್ ಮಾಡ್ಬೇಕಾಗ್ತದೆ ಅಂದ್ರೆ ಸೊ ಒಂದು ಬೇರೆ ಒಂದು ಲಾಜಿಕ್ ಮುಖಾಂತರ ನೋಡ್ಬೇಕಾಗ್ತದೆ. ಸೊ ಹಾಗಾದ್ರೆ ಇಲ್ಲಿ ನೋಡ್ರಿ, ಸೊ ಹಾಗಾದ್ರೆ ನಾವು ನೋಡ್ತಿರೋ ಹಾಗೆ ಸೊ ಪ್ರತಿಯೊಂದು ಏನಪ್ಪಾ ಅಂದ್ರೆ ಸೊ ಸಂಖ್ಯೆಗಳ ನಡುವೆ ಈ ವ್ಯತ್ಯಾಸಗಳಿದಾವ, ಹೌದಾ? ಹಾಗಾದ್ರೆ again second line of a sequence ಅಲ್ಲಿ ಹೋದಾಗ ಸೊ ನೋಡ್ರಿ, 31ರಿಂದ 31 ಇದ್ದಿದ್ದು ಏನಾಗಿದೆ, 37 ಆಗ್ತಾ ಇದೆ ಅಂತಾರೆ. ಸೊ ಪ್ಲಸ್ ಮೀನ್ಸ್ 6 ಆಗ್ತಾ ಇದೆ. ಸೊ then 37 ಇರೋದು ನೋಡ್ರಿ ಏನಾಗ್ತಾ ಇದೆ, 41 ಆಗ್ತಾ ಇದೆ ಅಂದ್ರೆ 4 ಆಗ್ತಾ ಇದೆ. Then 41 43 ಅಂದ್ರೆ 2 ಆಗ್ತಾ ಇದೆ ಡಿಫ್ರೆನ್ಸ್. ಓಕೆ, ನೀವು ಅಗೇನ್ ನೋಡ್ಬೋದು, ಇಲ್ಲಿಂದ ಇಲ್ಲಿ ನೋಡ್ರಿ -2 ಆದ್ರೆ -4 ಬರ್ತದೆ. ಇಲ್ಲಿಂದ ಇಲ್ಲಿ ನೋಡ್ರಿ -2 ಆಗಿ 2 ಬರ್ತಾ ಇದೆ. ಹಾಗಾದ್ರೆ ಇಲ್ಲೂ ಕೂಡ ನೋಡ್ರಿ -2 ಆದ್ರೆ ಎಷ್ಟು ಬರ್ತದೆ ಅಂದ್ರೆ 0 ಬರ್ತದೆ. ಓಕೆ, ಹಾಗಾದ್ರೆ ಈ 43ಕ್ಕೆ 0 ಕೂಡಿಸ್ರಿ ಅಥವಾ ಕಳೀರಿ, ನಮಗೆ ಉಳಿಯೋದೇನಪ್ಪಾ ಅಂದ್ರೆ 43, ರೈಟ್? ಹಾಗಾದ್ರೆ ಇಲ್ಲಿ ಒಂದ್ಸತಿ ಮೈನಸ್ ಆಯ್ತು, ಪ್ಲಸ್ ಆಯ್ತು, ಮೈನಸ್ ಆಯ್ತು, ಪ್ಲಸ್ ಆಯ್ತು. Then ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಮೈನಸ್ ಮಾಡ್ತೀರಿ. ಹಾಗಾದ್ರೆ 52ರಲ್ಲಿ, ಹೌದಾ? ಸೊ ಹಾಗಾದ್ರೆ 52ರೊಳಗೆ ಸೊ ಎಷ್ಟ್ರಿ, 43 ತೆಗೆದಾಗ, ಓಕೆ, ಸೊ ಹಾಗಾದ್ರೆ ಉಳಿತದ ಎಷ್ಟಪ್ಪ ಅಂತ ನೋಡ್ರಿ, ಸೊ the 9 ಉಳಿತಾ ಇದೆ. ಹಾಗಾದ್ರೆ the 9 is the right answer ಆಗ್ತಾ ಇದೆ. ಓಕೆ, ಸೊ ಎಲ್ಲರಿಗೂ ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಅನ್ಕೊಳ್ಳೋಣ. ಸೊ ಹಾಗಾದ್ರೆ ಸೊ ಇನ್ ಕೇಸ್ ಅರ್ಥ ಆಗಿಲ್ಲ ಅಂತಾರೆ, ಸೊ ಇನ್ನೊಂದ್ಸತಿ ಸ್ಲೋ ಆಗಿ ನೋಡಿ ಸೊ ವಿಡಿಯೋವನ್ನ, ಸೊ ಡೆಫಿನೆಟ್ಲಿ ನಿಮ್ಗೆ ಅರ್ಥ ಆಗ್ತದೆ. ಸೊ ಮುಂದಿನ ಪ್ರಶ್ನೆನ ನೋಡೋಣ. ಹಾಗಾದ್ರೆ ಮುಂದಿನ ಪ್ರಶ್ನೆ ಇದು ಒಂದು ಏನಪ್ಪಾ ಅಂದ್ರೆ ಸಿಟ್ಟಿಂಗ್ ಅರೇಂಜ್ಮೆಂಟ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ಓಕೆ, ಈ ಸಿಟ್ಟಿಂಗ್ ಅರೇಂಜ್ಮೆಂಟ್ ಅಲ್ಲಿ ನೋಡ್ರಿ, ಪಿ, ಬಿ, ಸಿ, ಜಿ ಮತ್ತು ಎಚ್ ಎಂಬ 5 ಸ್ನೇಹಿತರು ವೃತ್ತಾಕಾರದ ಮೇಜಿನ ಸುತ್ತಲೂ ಕೇಂದ್ರದ ಕಡೆಗೆ ಮುಖ ಮಾಡಿದ್ದಾರೆ ಅಂತಂದ್ರೆ. ಓಕೆ, ಹಾಗಾದ್ರೆ ಇರುವಂತ ವ್ಯಕ್ತಿಗಳು ಎಷ್ಟ್ರಿ, 5. 1 2 3 4 5. ಸೊ ಈ 5 ಜನ ಏನಪ್ಪಾ ಅಂದ್ರ ಸೊ ಕೇಂದ್ರಕ್ಕೆ ಮಖ ಮಾಡಿ ವೃತ್ತಾಕಾರದಲ್ಲಿ ಕೂತಾರ. ಹಾಗಾದ್ರೆ ಎಲ್ಲಿ ಮಖ ಮಾಡ್ಯಾರಪ್ಪ ಅಂದ್ರ ಕೇಂದ್ರಕ್ಕೆ ಮಖ ಮಾಡಿ ಕುಳಿತಾರ, ಹೌದಾ? ಸೊ ಹಾಗಾದ್ರೆ ನೋಡ್ರಿ, ಎಚ್ ಸಿ ಯ ತಕ್ಷಣದ ಬಲಕ್ಕೆ ಕುಳಿತಿದ್ದಾರೆ. ನೋಡ್ರಿ, ಎಚ್ ಇದ್ದಾವ. ಸೊ ನೋಡ್ರಿ, ಸಿ ಯ ತಕ್ಷಣದ ಬಲಕ್ಕೆ ಅಂದ್ರೆ ಸಿ ಯ ಬಲಕ್ಕೆ ಅಂದ್ರೆ ಈ ಕಡೆ ಬರ್ತದೆ. ಅಂದ್ರೆ ಸಿ ನೋಡ್ರಿ ಎಚ್ ಈಗ ಕೂತಾರ, ರೈಟ್? ಹಾಗಾದ್ರೆ ಎಚ್ ನ ಎಡಕ್ಕೆ ಬಿ ಮೂರನೇ ಸ್ಥಾನದಲ್ಲಿದೆ. ಎಚ್ ನ ಎಡಕ್ಕೆ ಬಿ ಮೂರನೇ ಸ್ಥಾನದಾಗ, ಹೌದಲ್ರಿ? ಸೊ ಹಾಗಾದ್ರೆ ಎಚ್ ನ ಎಡಕ್ಕೆ ಅಂದ್ರೆ ಎಚ್ ನ ಎಡ ಈ ಕಡೆ 1 2 3. ಸೊ ಇಲ್ಲಿ ಯಾರು ಬರ್ತಾ ಇದಾರೆ, ಬಿ ಬರ್ತಾ ಇದ್ದಾನೆ. ಓಕೆ, ಸೊ then next ನೋಡ್ರಿ, ಪಿ ಅವರು ಸಿ ಯ ತಕ್ಷಣದ ನೆರೆಯವರಲ್ಲ. ನೋಡ್ರಿ, ಹಾಗಾದ್ರೆ ಪಿ ಸಿ ನ ತಕ್ಷಣ ನೆರೆಯವಲ್ಲ. ಹಾಗಾದ್ರೆ ಪಿ ಎಲ್ಲಿ ಬರ್ತಾನ ಅಂದಂಗಾಯ್ತ್ರಿ, ಇಲ್ಲಿ ಬಂದ. ಸೊ ಉಳಿದಂತ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರೆ ಜಿ. ಸೊ ಆ ಜಿ ಎಲ್ಲಿ ಬರ್ತಾನ, ಸೊ ಇಲ್ಲಿ ಬರ್ತಾ ಇದ್ದಾನೆ. ಓಕೆ, ಹಾಗಾದ್ರೆ ಸಿ ನ ತಕ್ಷಣದ ಎಡಭಾಗದಲ್ಲಿ ಯಾರು ಕುಳಿತಿದ್ದಾರೆ ಅಂತ ಕ್ವಶನ್ ಐತಿ. ಸಿ ನ ತಕ್ಷಣ ಎಡಭಾಗದಲ್ಲಿ ಯಾರು ಕುಳಿತಾರಪ್ಪ ಅಂದ್ರ the option G. So 4 option ಬರ್ತಾ ಇದೆ, ಫೋರ್ತ್ ಆಪ್ಷನ್ ಜಿ ಅಂತ ಆನ್ಸರ್ ಆಗ್ತಾ ಇದೆ. ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣಂತೆ. ಸೊ ನೋಡ್ರಿ, ಅರ್ಥ ಆಗಿದೆ, ಅರ್ಥ ಆಗಿಲ್ಲ ಅಂತಾರೆ ಸೊ ರಿಪೀಟ್ ನೋಡಿ, ಸ್ಲೋ ಆಗಿ ನೋಡಿ, ಸೊ ಡೆಫಿನೆಟ್ಲಿ ಅರ್ಥ ಆಗ್ತದೆ. ಫೈನ್. ಸೊ ಮುಂದಿನ ಪ್ರಶ್ನೆ ಇದು ನೋಡ್ರಿ, ಒಂದು ಬಾಡ್ಮಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಆಗಿದೆ. ಸೊ ಹಾಗಾದ್ರೆ ನೋಡ್ರಿ, ಇಲ್ಲಿ ಕೇಳ್ತಾ ಇರೋಂತ ಪ್ರಶ್ನೆ ಏನಪ್ಪಾ ನೋಡ್ರಿ, 40 30 ನೋಡ್ರಿ, ಏನ್ ಹೇಳಿದಾರೆ, 40 star 30 hash 20 at 10 is equal to 1230 ಅಂತ ಹೇಳಿದ್ರೆ, ಸೊ ನಮಗೆ ಇಲ್ಲಿ ಏನ್ ಹೇಳ್ತಾ ಇದಾರಪ್ಪ ಅಂದ್ರ ಈ ಚಿಹ್ನೆ ಅಂತದ ನೋಡ್ರಿ, ಏನಪ್ಪಾ ಅಂದ್ರೆ ಈ ಚಿಹ್ನೆಗಳಲ್ಲಿ ಯಾವ ಒಂದು ಮ್ಯಾಥಮೆಟಿಕಲ್ ಚಿಹ್ನೆಗಳು ಅಂದ್ರೆ ಮೈನಸ್ ಪ್ಲಸ್ ಬರ್ತಾವ ಅನ್ನೋದನ್ನ ನೋಡ್ಬೇಕು. ಓಕೆ, ಹಾಗ ನೋಡ್ರಿ, ಸೊ ಉತ್ತರ ನೋಡಿದಾಗ ನೋಡ್ರಿ ಎಷ್ಟೈತಿ, ಸೊ 1230. ಓಕೆ ನೋಡ್ರಿ, ಒಮ್ಮೆ ದೊಡ್ಡ ಸಂಖ್ಯೆ ಬರ್ತಾ ಇದೆ. ದೊಡ್ಡ ಸಂಖ್ಯೆ ಬರ್ಬೇಕಂದ್ರೆ ನೋಡ್ರಿ, ಬರೀ ಇವನ್ನ ಅಷ್ಟೇ ಕೂಡಿಸಿದ್ವಿ ಅಂತಾರೆ ನಮ್ಗೆ ದೊಡ್ಡ ಸಂಖ್ಯೆ ಬರಂಗಿಲ್ಲ. ಸೊ ಭಾಗಾಕಾರ ಮಾಡಿದ್ರೆ ಇನ್ನೂ ಸಣ್ಣ ಸಂಖ್ಯೆಯನ್ನ ಬರ್ತದೆ ಹೊರತಾಗಿ ದೊಡ್ಡ ಸಂಖ್ಯೆ ಬರೋದಿಲ್ಲ. ಹಾಗಾದ್ರೆ ಸೊ ಏನಾಗಿದೆಪ್ಪ ಅಂತಾರ, ಸೊ ಇಲ್ಲಿ ಗುಣಾಕಾರ ಆಗಲೇಬೇಕು. ಹಾಗಾದ್ರೆ ಗುಣಾಕಾರ ಆಗಲೇಬೇಕು ಅಂತ ನೋಡಿದಾಗ ನೋಡ್ರಿ, ನಾ ಇಲ್ಲೇ ಗುಣಾಕಾರ ಮಾಡಿದಾಗ ಸೊ then 40 ಗುಣಲೆ 30 ಆಗ್ತಾ ಇದೆ, ಹೌದಾ? ಸೊ then hash ನೋಡ್ರಿ, 40 ಗುಣಲೆ 30 ಅಂತ ನೋಡ್ರಿ ಎಷ್ಟು ಬಂತು, 1200, ಕರೆಕ್ಟ್? ಸೊ then 1200 ಅಂತ ಬಂತು. Then ಮ್ಯಾಲಿಂದ 30 ಬೇಕಾದ್ರೆ ನೋಡ್ರಿ, ಇವೆರಡೂ ನೋಡ್ರಿ 20 ಪ್ಲಸ್ 10 30 ಆಗ್ತಾ ಇದೆ. ಹಾಗಾದ್ರೆ ಈ 20 ಮತ್ತು 10 ಏನಾಗತ್ತಪ್ಪ ಅಂದ್ರೆ ಸೊ ಪ್ಲಸ್ 20 ಪ್ಲಸ್ 10 ಆಗ್ತಾ ಇದೆ. ಹಾಗಾದ್ರೆ ಸೊ ಪ್ಲಸ್ 20 ಪ್ಲಸ್ 10 ಅಂತಂದ್ರೆ ನೋಡ್ರಿ, ಸೊ 1230 ಆಗ್ತದೆ. ಹಾಗಾದ್ರೆ ಇಲ್ಲಿ ಸ್ಟಾರ್ ಅಂತಂದ್ರೆ ಅದರ ಅರ್ಥ ಏನಾಗ್ತಾ ಇದೆ ನೋಡ್ರಿ, ಗುಣಾಕಾರ. ಹ್ಯಾಶ್ ಅಂತಂದ್ರೆ ಅದರ ಅರ್ಥ ಏನಾಗ್ತಾ ಇದೆ, ಪ್ಲಸ್. Then at ಅಂತಂದ್ರೆ ಅದರ ಅರ್ಥನೂ ಕೂಡ ಪ್ಲಸ್ ಆಗ್ತಾ ಇದೆ. ಹಾಗಾದ್ರೆ ನಮಗೆ ಏನ್ ಕೇಳ ನೋಡ್ರಿ, ಹಾಗಾದ್ರೆ ಇಲ್ಲೂ ನೋಡ್ರಿ, ಸೊ ಇಲ್ಲಿ ಗುಣಾಕಾರ ಪ್ಲಸ್ ಪ್ಲಸ್ ಮಾಡಿದ್ರೆ 76ಲಿ ಅಂದ್ರೆ 6 7 42 ಅಂದ್ರೆ 420, 420 ಪ್ಲಸ್ 10 430 ಪ್ಲಸ್ 3 433 ಸರಿಯಾಗಿದೆ, ಹೌದಲ್ರಿ? ಸೊ ಹಂಗೆ ನಮಗಿಲ್ಲಿ ಕ್ವಶನ್ ಏನ್ ಕೇಳ ಈ ತರ ನಮಗ ಕಂಡುಹಿಡಿಬೇಕು. ಹಾಗಾದ್ರೆ ಸೊ ಏನಾಗ್ತದೆ ನೋಡ್ರಿ, 8 ಸ್ಟಾರ್ ಅಂದ್ರೆ ಏನು, ಗುಣಾಕಾರ, ಹೌದಲ್ರಿ? ಸೊ 4, ಸೊ then hash ಅಂತಂದ್ರೆ ಪ್ಲಸ್ 5, then at ಅಂದ್ರೂ ಕೂಡ ಪ್ಲಸ್ ಆಗ್ತದೆ. Then 8 4 32, 32 1 5, 37, 37 1 9 ನೋಡ್ರಿ 46 ಆಗ್ತಾ ಇದೆ. ಸೊ ಹಾಗಾದ್ರೆ ಆನ್ಸರ್ ನೋಡ್ರಿ 46 ನೋಡ್ರಿ, option 1 is the right answer. Okay, so ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಳ್ಳೋಣ. ಸೊ ನನಗೆ ಸೊ ಪ್ರತಿ ಏನಪ್ಪಾ ಅಂತಂದ್ರೆ ವಿಡಿಯೋನಲ್ಲಿ ಕಮೆಂಟ್ ಬರ್ತಾ ಇರ್ತವ. ಸೊ ಈ ಕಮೆಂಟ್ ಅಲ್ಲಿ ಏನಪ್ಪಾ ಅಂದ್ರೆ ಕೆಲವೊಂದಷ್ಟು ಜನ ಏನಪ್ಪಾ ಅಂದ್ರೆ ಮ್ಯಾಥ್ಸ್ ಕ್ಲಾಸ್ ಕೂಡ ಮಾಡ್ರಿ ಅಂತೇಳಿ ಕಮೆಂಟ್ ಹಾಕಿರ್ತೀರಿ. ಫೈನ್. ಸೊ ನಾನು ನಿಮಗೊಂದೆರಡು ಏನಪ್ಪಾ ಅಂತಂದ್ರೆ ಮ್ಯಾಥ್ಸ್ಗೆ ಒಳ್ಳೆ ಇರುವಂತ ಒಂದು ನಿಮಗೆ ಏನಪ್ಪಾ ಅಂದ್ರೆ ಕೆಲವೊಂದು ಯೂಟ್ಯೂಬ್ ಚಾನೆಲ್ನ ಹೇಳ್ತೀನಿ. ಸೊ ಅವರು ಕೂಡ ಏನಪ್ಪಾ ಅಂದ್ರೆ ನಮ್ಮ Karnataka Coaching ನಲ್ಲಿ ಇರೋರೇ. ಫೈನ್. ಸೊ ಹಾಗಾದ್ರೆ ಸೊ ನೋಡ್ರಿ, ಸೊ ಇದು ಮ್ಯಾಥ್ಸ್ ಬ್ರೋ ಅಂತೇಳಿ, ಸೊ ಇದು ವಿನಯ್ ಸರ್ ಅಂತ. ಓಕೆ, ಸೊ ವಿನಯ್ ಸರ್ ಅವ್ರದ್ದು ಸೊ ಕನ್ನಡದಲ್ಲಿ ಕೂಡ ಹೇಳ್ತಾರೆ. ಸೊ ಮ್ಯಾಥ್ಸ್ ಬ್ರೋ ಅನ್ನುವಂಥ ಒಂದು ವಿಡಿಯೋ ಏನಪ್ಪಾ ಅಂದ್ರೆ ಇದು ಯೂಟ್ಯೂಬ್ ಚಾನಲ್ ಇದೆ. ಸೊ ಆಲ್ಮೋಸ್ಟ್ 45,000 ಜನ ಏನಪ್ಪಾ ನಿಯರ್ ಬೈ 46,000 ಜನ ಇದಕ್ಕೆ ಸಬ್ಸ್ಕ್ರೈಬರ್ ಇದ್ದಾರೆ. ಸೊ ಇವರು ಕೂಡ ಏನಪ್ಪಾ ಅಂದ್ರೆ ಆಲ್ಮೋಸ್ಟ್ 406 ವಿಡಿಯೋಗಳು ಮ್ಯಾಥ್ಸ್ಗೆ ಸಂಬಂಧಪಟ್ಟಂತ ವಿಡಿಯೋಗಳೇ ಇದಾವೆ. ಓಕೆ, ಸೊ ನೀವು ಮ್ಯಾಥ್ಸ್ಗೆ ಬೇಕಾದಂತ ಪ್ರಶ್ನೆಗಳನ್ನ ನೀವು ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ನೋಡ್ಬೋದು. ಸಾಕಷ್ಟು ವಿಡಿಯೋಗಳು ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಇದಾವೆ. ಸೊ then ಅದೇ ರೀತಿ ನೋಡ್ರಿ, ಸೊ ಮತ್ತೊಂದು ಚಾನಲ್ ಏನಪ್ಪಾ ಅಂದ್ರೆ ಇವರು ಶಿಂಗಾಡಿ ಸರ್ ಅಂತೇಳಿ. So Shingadi sir maths and reasoning classes ಅನ್ನುವಂಥ ಹೆಸರು ಮೇಲೆ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಈ ಯೂಟ್ಯೂಬ್ ಚಾನಲ್ ಕೂಡ ನೀವೇನಪ್ಪಾ ಅಂತಂದ್ರೆ ಸೊ ನೋಡ್ರಿ, ಸೊ ಇಲ್ಲೂ ಕೂಡ ನೋಡ್ರಿ ನಿಯರ್ ಬೈ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಡೈಲಿ ಡೈಲಿ ಒಂದು ವಿಡಿಯೋಗಳನ್ನ ಹಾಕ್ತಾ ಇರ್ತಾರೆ. ಸೊ 51 ವಿಡಿಯೋಗಳು ಆಲ್ರೆಡಿ ಅಪ್ಲೋಡೆಡ್ ಅದಾವ. ಸೊ ಅದು ಅಲ್ಲದೆ ಏನಪ್ಪಾ ಅಂದ್ರೆ ಇವರು ಸೊ ರೆಗ್ಯುಲರ್ ಆಗಿ ಏನಪ್ಪಾ ಅಂದ್ರೆ ಲೈವ್ ಕ್ಲಾಸಸ್ ಕೂಡ ಮಾಡ್ತಾ ಇರ್ತಾರೆ. ಓಕೆ, ಸೊ ಇವ್ರ ಲೈವ್ ಕ್ಲಾಸಸ್ ಕೂಡ ನೀವು ಅಟೆಂಡ್ ಮಾಡ್ಬೋದು. ಸೊ ಅಲ್ಲದೆ ಈ ಕ್ಲಾಸ್ಗಳನ್ನ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿದಾಗ್ಲೇ ಸೊ ಮ್ಯಾಥ್ಸ್ ಬ್ರೋ ಮತ್ತು ಈ ಕ್ಲಾಸಸ್, ಓಕೆ, ಸೊ ಮಾಡಿದ್ದೆ ಆದಲ್ಲಿ ಸೊ then definitely ನೀವು ಕೂಡ ಮ್ಯಾಥ್ಸ್ ಅಲ್ಲಿ ಏನಪ್ಪಾ ಅಂದ್ರೆ ಔಟ್ ಆಫ್ ಔಟ್ ಮಾಡ್ಬೋದು ಅಂತ ಹೇಳ್ತಾ, ಸೊ ನಾವೇನ್ ಮಾಡೋದಂತ ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಹಾಗಾದ್ರೆ ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡ್ರಿ, ಸೊ ಇದು ಒಂದು ಪೇಪರ್ ಕಟ್ಟಿಂಗ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ, ರೈಟ್? ಹಾಗಾದ್ರೆ ಇಲ್ಲಿ ಪೇಪರ್ ಏನಪ್ಪಾ ಅಂದ್ರೆ ಒಂದು ವೃತ್ತಾಕಾರದಲ್ಲಿದೆ, ರೈಟ್? ವೃತ್ತಾಕಾರದಲ್ಲಿ ಫಸ್ಟ್ ನೋಡ್ರಿ ಹೆಂಗ್ ಮಾಡ್ತಾರ, ಮೇಲ್ ಮಾಡ್ತಾರ, ಮೇಲಾದ್ಮೇಲೆ ಸೊ ರೈಟ್ ಸೈಡ್ ಮಾಡ್ತಿದ್ದಾರೆ. ಓಕೆ, ಅದಾದ್ಮೇಲೆ ನೋಡ್ರಿ ಇಲ್ಲಿ ಸರ್ಕಲ್ ಮಾಡ್ತಾ ಇದಾರೆ, then ಇಲ್ಲಿ ಟ್ರಯಾಂಗಲ್ ಅನ್ನ ಮಾಡ್ತಾರೆ, ಬಟ್ ರಿವರ್ಸ್ ಮಾಡಿದ್ದಾರೆ. ಓಕೆ, ಹಾಗಾದ್ರೆ ಫಸ್ಟ್ ಗೆ ಓಪನ್ ಆದಾಗ ನೋಡ್ರಿ ಏನು ಲಾಸ್ಟ್ ಯಾವ ರೀತಿ ಕ್ಲೋಸ್ ಮಾಡ್ತಿರ್ತಾರ ಅದನ್ನ ಫಸ್ಟ್ ಗೆ ಓಪನ್ ಆಕೈತಿ, ಹೌದಲ್ಲ? ಹಾಗಾದ್ರೆ ನೋಡ್ರಿ ಏನಾಗ್ತದಂದ್ರೆ ಈ ರೀತಿಯಾಗಿರ್ತದ, ಫೈನ್. ಸೊ ಹಾಗಾದ್ರೆ ಸರ್ಕಲ್ ನೋಡ್ರಿ ಈ ಕಾರ್ನರ್ದಾಗ ಬಂದು then ಇಲ್ಲಿ ನಿಮಗೆ ಟ್ರಯಾಂಗಲ್ ಈ ರೀತಿ ಇರ್ತದೆ, ಇಲ್ಲಿ ಒಂದು ಟ್ರಯಾಂಗಲ್ ಬರ್ತದ, ಫೈನ್. Then ಹಾಗಾದ್ರೆ ಈಗ ಈ ಪೇಜ್ ಕೆಳಗಡೆ ಓಪನ್ ಆದಾಗ ಸೊ ಸರ್ಕಲ್ ನೋಡ್ರಿ ಇಲ್ಲಿ ಇರ್ತದ, then ಈ ಸರ್ಕಲ್ ಇಲ್ಲಿ ಬರ್ತದ. Then ನೋಡ್ರಿ ಸೊ ಈ ಟ್ರಯಾಂಗಲ್ ನೋಡ್ರಿ, ಈ ಟ್ರಯಾಂಗಲ್ ಯಾವ ರೀತಿ ಬರ್ತದ, ಈ ರೀತಿ ಯಾಕಂತಾವ, ಹೌದಲ್ಲ? ಈ ರೀತಿ ಬಂದಾಗ, ಹೌದು, ಯಾಕಂದ್ರ ಇದ್ರ ವಾಟರ್ ಇಮೇಜ್ ಆಕೈತಿ, ರೈಟ್? ಸೊ ವಾಟರ್ ಇಮೇಜ್ ಅಂದಾಗ ನೋಡ್ರಿ ಇಲ್ಲಿ ಒಂದು ಟ್ರಯಾಂಗಲ್ ಈ ರೀತಿ ಬಂತು, then ಇಲ್ಲಿ ಒಂದು ಟ್ರಯಾಂಗಲ್ ಈ ರೀತಿ, ಇಲ್ಲಿ ಒಂದು ಟ್ರಯಾಂಗಲ್ ಈ ರೀತಿ ಬಂತು ಇವಾಗ. ಓಕೆ, ಹಾಗಾದ್ರೆ ಈ ರೀತಿಯಾದಂತ ಇರುವಂತ ಚಿತ್ರ ಯಾವ್ದೈತೆ ಅನ್ನೋದು ನೋಡೋದಾದ್ರ ಸೊ ನೋಡ್ರಿ ಇಲ್ಲಿ ಅಂತೂ ಉಲ್ಟಾ ಇದೆ. So then yes, correct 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 correct, yes, option 2 ಸರಿಯಾದಂತ ಒಂದು ಉತ್ತರ ಆಗ್ತಾ ಇದೆ, ರೈಟ್? ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣಂತೆ. ಸೊ ಮುಂದಿನ ಪ್ರಶ್ನೆಯಲ್ಲಿ ನೋಡ್ರಿ, ಸೊ ಇಲ್ಲಿ ಬ್ಲಡ್ ರಿಲೇಷನ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ ನೋಡ್ರಿ. ಓಕೆ, ನೋಡ್ರಿ ಇಲ್ಲಿ ಏನ್ ಹೇಳ್ತಾರೆ, ಒಬ್ಬ ಮಹಿಳೆಯನ್ನು ನೋಡ್ರಿ ಏನ್ ಹೇಳ್ತಾರೆ, ಒಬ್ಬ ಮಹಿಳೆಯ ಫೋಟೋವನ್ನು ತೋರಿಸುತ್ತಾ ಯಾರು ಹೇಳಕತ್ತಾರಪ್ಪ ಅಂದ್ರೆ ಇಲ್ಲಿ ರಾಮ್ ಹೇಳ್ತಾ ಇದ್ದಾನೆ. ಓಕೆ, ಸೊ ರಾಮ್ ಹೇಳತ್ತಾನ ಏನಪ್ಪಾ ಅಂದ್ರೆ ನೋಡ್ರಿ ಈ ಮಹಿಳೆ ನೋಡ್ರಿ ಅಂದ್ರೆ ಅವಳು ಅಂತಂದ್ರೆ ಯಾರು, ಮಹಿಳೆ. ಇಲ್ಲಿ ನನ್ನ ಅಂತಂದ್ರೆ ಯಾರು ಬರ್ತಾರ, ರಾಮ್. ಹಾಗಾದ್ರೆ ನನ್ನ ತಾಯಿಯ ಅಂದ್ರೆ, ನನ್ನ ತಾಯಿ ಅಂದ್ರೆ ಯಾರು ಬಂದ್ರ ನೋಡ್ರಿ ರಾಮನ ತಾಯಿ, ರೈಟ್? ಸೊ ನನ್ನ ತಾಯಿಯ ಮಗಳ ಅಂತ ನೋಡ್ರಿ, ತಾಯಿಯ ಮಗಳು, ರೈಟ್? ತಾಯಿಯ ಮಗಳು ಅಂದ್ರೆ ರಾಮಗೆ ಏನಾಗಬೇಕು? ಸಹೋದರಿ ಆಗ್ಬೇಕು. ಹಾಗಾದ್ರೆ ನನ್ನ ತಾಯಿಯ ಮಗಳ ಸಹೋದರಿ, ಮಗಳ ಸಹೋದರಿ ಯಾರು? ಅವಳು. ಅವಳು ಅಂತಂದ್ರೆ ಯಾರಿಲ್ಲಿ? ಆ ಮಹಿಳೆ. ಹಾಗಾದ್ರೆ ಈ ಪ್ರಕಾರ ನೋಡಿದಾಗ ನೋಡ್ರಿ, ಆ ಮಹಿಳೆಯು ಕೂಡ ಏನಪ್ಪಾ ಅಂತಾರ ರಾಮನ ಒಂದು ಸಹೋದರಿ ಆಗ್ತಾ ಇದ್ದಾರೆ. ಓಕೆ, ಹಾಗ ನೋಡ್ರಿ, ರಾಮ, ಈ ಮಗಳು, ಮಹಿಳೆ, ಮೂರು ಜನ ಏನಪ್ಪಾ ಅಂದ್ರ ಸೊ ಬ್ರದರ್ಸ್ ಸಿಸ್ಟರ್ಸ್ ಅದಾರ. ಹಾಗಾದ್ರೆ ಸೊ ಇಲ್ಲಿ ಎಂಡಿಗೆ ಕ್ವಶನ್ ಏನ್ ಕೇಳ್ತಾರ ನೋಡ್ರಿ, ಮಹಿಳೆ ರಾಮನಿಗೆ ಹೇಗೆ ಸಂಬಂಧಿಸಿದ್ದಾಳೆ ಅಂತಾರ. ಸೊ ಹಾಗಾದ್ರೆ ಮಹಿಳೆ ರಾಮನಿಗೆ ಸಹೋದರಿ ಆಗ್ತಾ ಇದ್ದಾಳೆ. So the option 3 is the right answer ಆಗ್ತಾ ಇದೆ. ಫೈನ್. ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆ. ಸೊ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ನೋಡ್ರಿ, ಸೊ ಇದು ಒಂದೇನಪ್ಪಾ ಅಂದ್ರೆ ಡಿಕ್ಷನರಿ ಆರ್ಡರ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ. ಓಕೆ, ಸೊ ಈ ಡಿಕ್ಷನರಿ ಆರ್ಡರ್ ಅಲ್ಲಿ ನೀವು ನೋಡ್ಬೋದು. ಸೊ ಏನಪ್ಪಾ ಅಂದ್ರೆ ನಮಗೆ ಕೇಳುವಂತ ಕ್ವಶನ್ ಏನಪ್ಪಾ ಅಂದ್ರೆ ನೋಡ್ರಿ, ಕೊಟ್ಟಿರುವ ಪದಗಳನ್ನು ಜೋಡಿಸಿದ ನಂತರ ಯಾವ ಪದವು ಮೂರನೇ ಸ್ಥಾನದಲ್ಲಿ ಬರ್ತದ, ರೈಟ್? ಯಾವ ಪದ ಮೂರನೇ ಸ್ಥಾನದಲ್ಲಿ ಬರ್ತದ? ಹಾಗಾದ್ರೆ ನೀವು ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡಬಹುದಪ್ಪ, ಏನಪ್ಪಾ ಅಂದ್ರೆ ಪ್ರತಿಯೊಂದು ಶಬ್ದಗಳನ್ನ ನೋಡ್ಬೇಕು. ನೋಡ್ರಿ, ಪ್ರಿನ್ಸಿಪಲ್ ಅಂತ ಕೊಟ್ಟಾರ, ಪ್ರಿನ್ಸ್ ಅಂತ ಕೊಟ್ಟಾರ, ಪ್ರಿನ್ಸಿಪಲ್, ಪ್ರಿನ್ಸಿಪಾಲ್ ಬೇರೆ, ಪ್ರಿನ್ಸಿಪಲ್ ಬೇರೆ, right? Princess, then princess, princely, right? ನೀವು ಇಲ್ಲಿ ಪ್ರತಿಯೊಂದು ಶಬ್ದಗಳನ್ನ ಸೊ ನೋಡಿದಾಗ ನೋಡ್ರಿ, ಈ ಪ್ರಿನ್ಸ್ ಅನ್ನುವಂತ ಶಬ್ದ ಕಾಮನ್ ಆಗಿಬಿಟ್ಟೈತಿ ಎಲ್ಲಾ ಕಡೆ. ಸೊ ನೋಡ್ರಿ, PRINC ವರೆಗೂ ಕೂಡ ಕಾಮನ್ ಆಗಿಬಿಟ್ಟೈತೆ. ಹಾಗಾದ್ರೆ PRINC, next PRINC. ನೋಡ್ರಿ, ನಾವ್ ಯಾಕಂದ್ರೆ ನಮಗೆ ಮೂರನೇ ಶಬ್ದ ಬೇಕಾದ್ರೆ ಮೂರನೇದ್ರೊಳಗೆ ನಾವು ನೋಡೋಣ ಅಂತ ಮೂರನೇ ಶಬ್ದ ಬೇಕಾಗೈತಪ್ಪ. ಫೈನ್. ಹಾಗಾದ್ರೆ ಇಲ್ಲಿ ನೋಡ್ಬೇಕಾದ್ರೆ ನೋಡ್ರಿ, ನಾಲ್ಕನೇ ನೋಡ್ರಿ, ಸಾರಿ, ಏನಪ್ಪಾ ಅಂದ್ರೆ ಐದು ಲೆಟರ್ಸ್ಗಳು ಕಾಮನ್ ಆಗಿ ಬಂದು ಇನ್ನು ನಮಗೆ ಅರೇಂಜ್ಮೆಂಟ್ ಎತ್ತರ ಮೇಲೆ ಹಾಕಾವ ಅಂದ್ರ ಆರನೇ ಲೆಟರ್ ಮೇಲೆ ಹಾಕಾವ. ಸೊ ಹಾಗಾದ್ರೆ ಇಲ್ಲಿ ನೋಡ್ರಿ ಐ ಐತಿ, ರೈಟ್? ಸೊ ಇಲ್ಲಿ ನೋಡ್ರಿ ಏನೈತಿ, ಇ ಐತಿ. Then ಇಲ್ಲಿ ನೋಡ್ರಿ ಅಗೇನ್ ಏನೈತಿ, ಐ ಐತಿ, ಆರನೇ ಲೆಟರ್ ಸಿ ಆದ್ಮೇಲೆ ಐ ಐತಿ. ಇಲ್ಲಿ ಏನೈತಿ, ಸಿ ಆದ್ಮೇಲೆ ಇ ಐತಿ. ಇಲ್ಲಿ ಏನೈತಿ ನೋಡ್ರಿ, ಸಿ ಆದ್ಮೇಲೆ ಇಲ್ಲಿ ಕೂಡ ಇ ಐತಿ, ರೈಟ್? ಹಾಗಾದ್ರೆ I E I E E ದೊಳಗ ಇ ಮೊದಲು ಬರ್ತೈತಿ, ಐ ಮೊದಲು ಬರ್ತೈತಿ ಅಂತಂದಾಗ ಸೊ ಮೊದಲು ಬರೋದು ಯಾವ್ದಪ್ಪ ಅಂದ್ರೆ ಇ. ಹಾಗಾದ್ರೆ ಬಟ್ ಇ ಎಷ್ಟು ಸಲ ಇದೆ ನೋಡ್ರಿ, 1 2 3. ಸೊ ಹಾಗಾದ್ರೆ ಈ ಮೂರು ಕಡೆನೂ ಇದೆ. ಹಾಗಾದ್ರೆ ಸೊ ಈ ಮೂರರಲ್ಲೇನ ನಮ್ಗೆ ಆನ್ಸರ್ ಬರ್ಬೇಕು. ಸೊ ಹಾಗಾದ್ರೆ ಈ ಆದ ನಂತರ ನಮ್ಗೆ ಏನ್ ಮಾಡ್ಬೇಕು ಅಂದ್ರೆ ಆರನೇ ಲೆಟರ್ ನೋಡ್ಬೇಕು. ಬಟ್ ಇಲ್ಲಿ ಆರನೇ ಲೆಟರ್ ಇಲ್ಲ ಅಂತಾರೆ, ಸೊ ಇದು ಫಸ್ಟ್ ಬಂದ್ಬಿಡ್ತದೆ, ರೈಟ್? ಸೊ then ಇನ್ನು ನೆಕ್ಸ್ಟ್ ನೋಡ್ರಿ, ಇ ಇದು ಮುಗಿದೋಯ್ತು ಈಗ, ರೈಟ್? ಸೊ then ಹಾಗಾದ್ರೆ ನೋಡ್ರಿ, ಸೊ ಇಲ್ಲಿ ಬಂದ್ಬಿಡ್ತು. Then E ಇಲ್ಲಿ ಇತ್ತು, ಇ ಇಲ್ಲಿ ಇತ್ತು. Then ಹತ್ತರ ನೆಕ್ಸ್ಟ್ ಲೆಟರ್ ನೋಡ್ರಿ ಎಸ್ ಇದೆ. ಇಲ್ಲಿ ನೆಕ್ಸ್ಟ್ ಲೆಟರ್ ನೋಡ್ರಿ ಏನಿದೆ, ಎಲ್ ಇದೆ, ರೈಟ್? ಸೊ ಹಾಗಾದ್ರೆ ಎಲ್ ಫಸ್ಟ್ ಬರ್ತೈತಾ, ಎಸ್ ಫಸ್ಟ್ ಬರ್ತೈತಾ ಅಂತಂದ್ರೆ, ಸೊ then L first ಬರ್ತೈತಿ, ಆಮೇಲೆ ಎಸ್ ಬರ್ತೈತಿ. ಸೊ ನಮಗ ಮೂರನೇ ಶಬ್ದ ಯಾವ್ದು ಬರ್ತೈತಿ ಅಂತಂದ್ರೆ, ಸೊ then so princess ಅನ್ನುವಂತ ಶಬ್ದ ಬರ್ತಾ ಇದೆ. ಓಕೆ, ಸೊ ಹಾಗಾದ್ರೆ the option ಏನು ಅಂತ ನೋಡ್ರಿ, ಫೋರ್ತ್ ಆಪ್ಷನ್ ಒಂದು ಸರಿಯಾದಂತ ಉತ್ತರ ಆಗ್ತಾ ಇದೆ, ರೈಟ್? ಸೊ ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಸೊ then the definitely ಅರ್ಥ ಆಗಿಲ್ಲ ಅಂತಾರೆ, ಸೊ ಮತ್ತೊಂದ್ಸಲ ನೋಡ್ರಿ, ಸೊ ಸರಿಯಾಗಿ ನಿಮ್ಗೆ ತಿಳಿತದ. ಫೈನ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ರಿ, ಸೊ ಇದು ರಿಪೀಟ್ ಸೀರೀಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೋಡ್ರಿ, ಈ ರಿಪೀಟ್ ಆಗ್ತಾ ಇದೆ. ಹಾಗಾದ್ರೆ ನಾವು ಇಲ್ಲಿವರೆಗೂ ಭಾಗ ಮಾಡೋಣಂತ ಇ ಎಫ್ ಜಿ ಅಂತ ಬಂತು. ಮತ್ತೆ ನೋಡ್ರಿ ಇ ಎಫ್ ಜಿ ಅಂತ ಬರ್ತಾ ಇದೆ. ಮತ್ತೆ ನೋಡ್ರಿ ಇ ಡ್ಯಾಶ್ ಅಲ್ಲಿ ನಾವು ಎಫ್ ಹಾಕಿದ್ರೆ ಜಿ, ಇ ಎಫ್ ಜಿ ಆಯ್ತು. ಡ್ಯಾಶ್ ಅಲ್ಲಿ ಅಗೇನ್ ಎಫ್ ಹಾಕಿದ್ರೆ ಇ ಎಫ್ ಜಿ ಆಯ್ತು. ಡ್ಯಾಶ್ ಅಲ್ಲಿ ನೋಡ್ರಿ ಜಿ ಹಾಕಿದ್ರೆ E F G, again G ಹಾಕಿದ್ರೆ E F G, E F G, right? ಹಾಗಾದ್ರೆ ಫಸ್ಟ್ ಡ್ಯಾಶ್ ಅಲ್ಲಿ ಬಂದಿದೆ ಎಫ್, ಸೆಕೆಂಡ್ ಡ್ಯಾಶ್ ಅಲ್ಲಿ ಕೂಡ ಎಫ್, ಥರ್ಡ್ ಅಲ್ಲಿ ಜಿ, ಫೋರ್ತ್ ಅಲ್ಲಿ ಕೂಡ ಜಿ. ಹಾಗಾದ್ರೆ double F double G. So ಇದು ಏನಾಗ್ತಾ ಇದೆ, ನಮ್ಮ ಆನ್ಸರ್ ಆಗ್ತಾ ಇದೆ. ಸೊ ಹಾಗಾದ್ರೆ the option 3 is the right answer. Okay, so ಹಾಗಾದ್ರೆ ಮುಂದಿನ ಪ್ರಶ್ನೆ. ಸೊ ಮುಂದಿನ ಪ್ರಶ್ನೆ ನೋಡ್ರಿ. ಸೊ ಇದು ಏನಪ್ಪಾ ಅಂತಾರೆ, ಒಂದು ಸರಣಿಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ. ಸೊ then ನೋಡ್ರಿ, ಇಲ್ಲಿ ಇಮಿಡಿಯೇಟ್ಲಿ ಏನಿದಪ್ಪ, ಕ್ವಶನ್ ಮಾರ್ಕ್ ಇದೆ. ಸೊ ಹಾಗಾದ್ರೆ ನಾವು ಮುಂದಿನ ಸೀಕ್ವೆನ್ಸ್ ಗಳನ್ನ ನೋಡ್ಬೇಕಾಗುತ್ತೆ. ನೋಡ್ರಿ ಆರ್ ಎಸ್ ಟಿ ಯು, ಅದ ನೋಡ್ರಿ ಒಂದೊಂದು ಗ್ಯಾಪ್ ಆಗ್ತಾ ಇದೆ ಅಂದ್ರೆ then ಇಲ್ಲಿಂದನೂ ಒಂದು ಗ್ಯಾಪ್ ಆಗಿರ್ತದೆ ಅಂದ್ರೆ ಪಿ ಆದ್ಮೇಲೆ ಬರ್ತದೆ ಏನಪ್ಪಾ ಅಂದ್ರೆ ಕ್ಯೂ, ರೈಟ್? ಸೊ ಬಟ್ ನೋಡ್ರಿ ಕ್ಯೂ ಎಲ್ಲಾ ಕಡೆನೂ ಇದೆ. ಫೈನ್. ಹಾಗಾದ್ರೆ ನೆಕ್ಸ್ಟ್ ಸೆಕೆಂಡ್ ಲೆಟರ್ ಇಂದ ನೋಡ್ಬೇಕಾ? ಹಾಗಾದ್ರೆ ನೋಡ್ರಿ ಇಲ್ಲಿ ಎಸ್ ಇದೆ, ಇಲ್ಲಿ ಏನೈತಪ್ಪ ಅಂದ್ರೆ ಯು ಇದೆ. ನೋಡ್ರಿ ಎಸ್ ಇಂದ ಯು, ನೋಡ್ರಿ ಎಸ್ ಇಂದ ಯು ಅಂತಾರೆ ಎಸ್ ಟಿ ಯು, ನಡಕ್ಕೆ ಒಂದು ಲೆಟರ್ ಗ್ಯಾಪ್ ಅಂದ್ರೆ +2 ಆಗ್ತಾ ಇದೆ, ಹೌದಲ್ರಿ? So then T sorry U ಇಂದ ಡಬ್ಲ್ಯೂ, ರೈಟ್? ಇಲ್ಲೂ ಕೂಡ ನೋಡ್ರಿ ಯು ವಿ ಡಬ್ಲ್ಯೂ ಎರಡು ಗ್ಯಾಪ್ ಆದ್ರೆ then definitely ಇಲ್ಲೂ ಕೂಡ ಎರಡು ಗ್ಯಾಪ್ ಆಗಿರ್ಬೇಕಾ. Then ಓ ಆದ್ಮೇಲೆ ನೋಡ್ರಿ, so again O P Q ಅಂದ್ರೆ ಮತ್ತು ಹೊಳ್ಳಿ ಡಬಲ್ ಕ್ಯೂ ಬರ್ತಾ ಇದೆ. ಸೊ ಡಬಲ್ ಕ್ಯೂ ಅಂತಂದಾಗ ನೋಡ್ರಿ ಇಲ್ಲಿಯೂ ಡಬಲ್ ಕ್ಯೂ ಐತಿ, ಇಲ್ಲೂ ಡಬಲ್ ಕ್ಯೂ ಐತಿ. ಸೊ ಇಲ್ಲಿಯೂ ಓ ಐತಿ, ಇಲ್ಲಿಯೂ ಓ ಐತಿ. ಈಗ ಚೇಂಜಸ್ ಇರೋದೇನ ನಂಬರ್ಸ್ ತಗಂದ್ರೆ, ಸೊ ಡೈರೆಕ್ಟ್ಲಿ ನಾವೇನ್ ಮಾಡೋದು, ನಂಬರ್ಸ್ ನೋಡ್ರಿ, 19, 21, 23, 25. 19 ಆದ್ಮೇಲೆ ನೋಡ್ರಿ 19 ಇಂದ 21, 23, 25 ಅಂದ್ರೆ ಎಲ್ಲ ಆಡ್ ನಂಬರ್ಸ್ ಇದಾವೆ. ಓಕೆ, ಹಾಗಾದ್ರೆ 19 ಕಿಂತ ಮುಂಚೆ ಆಡ್ ನಂಬರ್ಸ್ ಏನ್ ಬರ್ತೈತೆ ಅಂದ್ರೆ 17. ನೋಡ್ರಿ ಹಾಗಾದ್ರೆ 15, 17, 19 ಅಂತಾರೆ ನೋಡ್ರಿ ಒಂದು ಕರೆಕ್ಟ್ ಆದಂತ ಆಡ್ ನಂಬರ್ಸ್ ಬಂತು. ಹಾಗಾದ್ರೆ ಸೊ ಏನ್ ಬೇಕ್ರಿ, ಕ್ಯೂ ಕ್ಯೂ ಎಲ್ಲಿದೆ ವಿತ್ ಅದ್ರ ಜೊತೆ 17 ಇರಬೇಕು. So the option 3 is the right answer ಆಗ್ತಾ ಇದೆ. ಓಕೆ, ಸೊ ಹಾಗಾದ್ರೆ ಮುಂದಿನ ಒಂದು ಪ್ರಶ್ನೆ ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡೋದ್ರೆ ನೋಡಿ ಲೇಟೆಸ್ಟ್ ಅನ್ನು ಯಾವ ರೀತಿಯಾಗಿ ಬರೀತಿದ್ದಾರೆ ನೋಡ್ರಿ.
ನೋಡ್ರಿ, ಈ ಲೇಟೆಸ್ಟ್ ಅನ್ನುವಂಥ ಶಬ್ದವನ್ನ ಸೊ RQCRY ಅಂತ ಬರೀತಾರೆ. ಓಕೆ, ಫೈನ್. ಹಾಗಾದ್ರೆ ನೋಡ್ರಿ, ಏನಂತ ಬರೀತಾರೆ ಅಂದ್ರೆ RQCRYJ. Fine. So L ಇಂದ ಆರ್ ಅಂತ ನೋಡಿದಾಗ ಎಲ್ ಎಷ್ಟನೇ ಲೆಟರ್ ಆಗ್ತದೆ? 12. ಆರ್ ಎಷ್ಟನೇ ಲೆಟರ್ ಅಪ್ಪ ಅಂದ್ರೆ 18. So the difference between these two is 6. ಹೌದಲ್ಲ? ಸೊ ಹಾಗಾದ್ರೆ ಫಸ್ಟ್ ಲೆಟರ್ ಇಂದ ಫಸ್ಟ್ ಲೆಟರ್ಗೆ 6 ಡಿಫ್ರೆನ್ಸ್ ಆದ್ರೆ ನಮಗೆ ಕೇಳ್ತಾ ಇರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ ಗೋಲ್ಡನ್ ಏನಾಗುತ್ತೆ ಅಂತ ಕೇಳ್ತಾರೆ. ಸೊ ಅದನ್ನ ಜಿ ಅಂತಂದ್ರ 7 ಆಗ್ತೈತಿ. ಜಿ ಅಂತಂದ್ರೆ ಎಷ್ಟನೇ ಆಕೈತಿ? 7 ಆಕೈತಿ. Then 7 ಗೆ 6 ಕೂಡಿಸಿದ್ರೆ 13 ಬರ್ತೈತಿ. 13 ಅಂತಂದ್ರ ಎಂ ಬರ್ಬೇಕು, ಬಟ್ ಫಸ್ಟ್ ಲೆಟರ್ ಅಲ್ಲಿ ಎಲ್ಲೂ ಕೂಡ ಎಂ ಇಲ್ಲ, ಹೌದಲ್ರಿ? ಸೊ then ಹಾಗಾದ್ರೆ ಸೊ ಈ ಲಾಜಿಕ್ ಏನಾಯ್ತು? ಸೊ ರಾಂಗ್ ಆಯ್ತು, ಕರೆಕ್ಟಾ? ಸೊ ಹಾಗಾದ್ರೆ ಏನಾಯ್ತಾ, ಏನು ಲಾಜಿಕ್ ಇದೆ? ಸೊ ಹಾಗಾದ್ರೆ ನಾವು ಲಾಜಿಕ್ ಅಂತ ಹೋದಾಗ ನೋಡ್ರಿ, ಸೊ ಜಸ್ಟ್ ಏನಿಲ್ಲ, ಸೊ ಈ ಶಬ್ದವನ್ನ ರಿಪೀಟ್ ಮಾಡಿದಾಗ, ಓಕೆ, ಅಂದ್ರೆ ರಿವರ್ಸ್ ಮಾಡ್ಯಾರ. ರಿವರ್ಸ್ ಅಂತ ನೋಡ್ರಿ, TSETAL, ಕರೆಕ್ಟಾ? ನೋಡ್ರಿ ಏನಾಗೈತಿ, ಇದನ್ನ ರಿವರ್ಸ್ ಮಾಡಿ ಬರ್ದದ. ಸೊ then ಇವಾಗ ನೋಡ್ರಿ, ಸೊ ಟಿ ಇದ್ದಿದ್ದು ಏನಾಗ್ತಾ ಇದೆ ಅಂದ್ರೆ ಆರ್ ಆಗ್ತಾ ಇದೆ, ಅಂದ್ರೆ -2 ಆಗ್ತಾ ಇದೆ. ನೋಡ್ರಿ ಈ ಕಡೆಯಿಂದ ನೋಡ್ರಿ, RST QRS CDE RST YZA JKL, ಹೌದಲ್ಲ? ಸೊ ಪ್ರತಿಯೊಂದು ಕೂಡ ಏನಾಗ್ತಾವ, -2 ಆಗ್ತಾ ಇದೆ, right? So -2, S -2 is Q, E -2 is C, T -2 is R. Then ಹಾಗಾದ್ರೆ ಗೋಲ್ಡನ್ ಅನ್ನ ಯಾವ ರೀತಿಯಾಗಿ ಬರಿಬೇಕು, ರೈಟ್? ನೋಡ್ರಿ ಏನ್ ಮಾಡ್ತಿದ್ರಿ ಮೊದಲ, ಸೊ ರಿವರ್ಸ್ ಬರ್ದ್ವಿ. ಸೊ ರಿವರ್ಸ್ ಅಂದ್ರೆ ಇದನ್ನು ಕೂಡ ರಿವರ್ಸ್ ಮಾಡ್ರಿ. ಸೊ NEDLOG ಅಂತ ಮಾಡ್ರಿ. ಹಾಗಾದ್ರೆ N -2, so N ಅಂದ್ರೆ 14, ಸೊ 14 ಒಳಗ 2 ಮೈನಸ್ ಮಾಡ್ರ 12, 12 ಅಂತಂದ್ರೆ ಏನ್ ಬರ್ಬೇಕ್ರಿ, ಎಲ್ ಬರ್ಬೇಕು, ರೈಟ್? ಸೊ ಹಾಗಾದ್ರೆ ನೋಡ್ರಿ ಎಲ್ಲದಾಗನೇ ಐತಿ, ಕರೆಕ್ಟಾ? ಸೊ then ಹಾಗಾದ್ರೆ E -2 is C, D -2 is B, L -2 is ನೋಡ್ರಿ ಏನು J, right? L -2 ಏನ್ ಬರ್ತದ, J. Okay, then O -2 ನೋಡ್ರಿ, ಓ ಅಂತಾರ 15, ಸೊ ಏನ್ ಬರ್ತೈತ್ರಿ, M. So G E, right? L C B J M E. So the option is 2 is the right answer. Okay, so then ಮುಂದಿನ ಪ್ರಶ್ನೆ. ಸೊ ಮುಂದಿನ ಪ್ರಶ್ನೆಯಲ್ಲಿ ನೋಡಿದಾಗ ನೋಡ್ರಿ, ಸೊ then ಇದು ಒಂದು ಎನಾಲಜಿ ರಿಲೇಟೆಡ್ ಕ್ವಶನ್ ಇದೆ, ರೈಟ್? ಎನಾಲಜಿ ಅಂತ ನೋಡ್ರಿ, ಇಲ್ಲಿ ಯಾವ ರೀತಿ ಚೇಂಜ್ ಆಗಿ ಬಂದಿದೆ. ಫೈನ್. ನೋಡ್ರಿ, ಇಲ್ಲೂ ಕೂಡ 4 ಲೆಟರ್ಸ್ ಇದಾವ, ಇಲ್ಲೂ ಕೂಡ 4 ಲೆಟರ್ಸ್ ಇದಾವ. ನೋಡ್ರಿ, just I J G H T U W X. So continue ಅದ. ಸೊ ಒಂದಾದ ನಂತರ ಒಂದ್ ಬರುವಂತ ಲೆಟರ್ಸ್ ಇದಾವ. ಹಂಗ ಆರ್ ಆದ್ಮೇಲೆ ಎಸ್ ಬರ್ಬೇಕಾಗಿತ್ತು, ಬಟ್ ಎನ್ ಐತಿ, ರಾಂಗ್ ಐತಿ. ಎನ್ ಆದ್ಮೇಲೆ ಓ ಬರ್ಬೇಕಾಗಿತ್ತು, ಬಟ್ ಟಿ ಇದೆ, ಇದು ಕೂಡ ರಾಂಗ್ ಐತಿ. ಸೊ ನೋಡ್ರಿ, F G X Y Q R N O. So ಹಾಗಾದ್ರೆ the option 3 is the right answer ಆಗ್ತಾ ಇದೆ. ಓಕೆ, ಸೊ Next, yes, so ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ಸೊ ಅಗೇನ್ ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ಒಂದು ಏನಪ್ಪಾ ಅಂದ್ರೆ ಶಿಫ್ಟ್ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಅಪ್ಲೋಡ್ ಮಾಡ್ತೀನಿ. So till then, so take care. Jai Hind, Jai Karnataka.